ಪ್ರಿಯ ವೀಕ್ಷಕರೇ, News 47 Kannada ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ಚಿಕ್ಕಮಗಳೂರು ಜಿಲ್ಲೆಯ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಅಹೋರಾತ್ರಿ ಪ್ರತಿಭಟನಾ ಧರಣಿಯನ್ನು ಈ ದಿನ ಬೆಳಗ್ಗೆ 11 ಗಂಟೆಗೆ ಜಿಲ್ಲಾ ಪಂಚಾಯತಿ ಆವರಣದಲ್ಲಿ ಹಮ್ಮಿಕೊಂಡಿದ್ದರು. ಈ ಪ್ರತಿಭಟನೆಯನ್ನು ಭ್ರಷ್ಟಾಚಾರ ಮತ್ತು ಅಧಿಕಾರ ದುರುಪಯೋಗ ಮಾಡಿರುವ ಹಾಗೂ ಲೈಂಗಿಕ ಆರೋಪ ಹೊತ್ತಿರುವ ಆಲ್ದೂರು ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರಾಂಶುಪಾಲ ಮಧುಸೂದನ್ ರವರನ್ನು ಸೇವೆಯಿಂದ ವಜಾಗೊಳಿಸುವಂತೆ ಒತ್ತಾಯಿಸಿ ಅಹೋರಾತ್ರಿ ಧರಣಿಯನ್ನು ಈ ದಿನ ಬೆಳಿಗ್ಗೆ ಜಿಲ್ಲಾ ಪಂಚಾಯಿತಿ ಮುಂದೆ ಹಮ್ಮಿಕೊಂಡಿದ್ದರು.
ಭ್ರಷ್ಟ ಅಧಿಕಾರಿ ಮಧುಸೂದನ್ಗೆ ಹೇಳಿ ಧಿಕ್ಕಾರ. ಒದ್ದು ಓಡಿಸಿ, ಒದ್ದು ಓಡಿಸಿ, ಒದ್ದು ಓಡಿಸಿ, ಒದ್ದು ಓಡಿಸಿ. ನಮಗೆ ನ್ಯಾಯ, ನಮಗೆ ನ್ಯಾಯ. ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ, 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 ಅಯ್ಯಯ್ಯೋ.
ಅಹೋರಾತ್ರಿ ಧರಣಿಯನ್ನು ಉದ್ದೇಶಿಸಿ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರಾದ ದಂಟರಮಕ್ಕಿ ಶ್ರೀನಿವಾಸ್ ರವರು ಮಾತನಾಡಿದರು.
ಎಲ್ಲರೂ ನ್ಯಾಯಯುತ ಬೇಡಿಕೆಯನ್ನಿಟ್ಟು ಸತತ 7 ತಿಂಗಳಿಂದ ಈ ಚಳವಳಿಯನ್ನು ಮುನ್ನಡೆಸ್ಕೊಂಡು ಬಂದಿದ್ದೀವಿ. ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಈ ಸಮಸ್ಯೆಯನ್ನು ಬಗೆಹರಿಸದೆ ಯಾರು ಭ್ರಷ್ಟ ಅಧಿಕಾರಿ ಇದ್ದ ಆ ವ್ಯಕ್ತಿಗೆ ಬೆಂಬಲವನ್ನು ಕೊಟ್ಕೊಂಡು ಇಲ್ಲಿವರೆಗೂ ಅವರು ಕಾಲವನ್ನ ವಿಳಂಬ ಮಾಡ್ತಾ ಅವನಿಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಆ ಥರ ಆ ವ್ಯಕ್ತಿಯನ್ನ ಏನು ಮಧುಸೂದನ್ ಪ್ರಾಂಶುಪಾಲರನ್ನ ಈ ಸೇವೆಯಿಂದ ವಜಾ ಮಾಡಬೇಕು ಅಂತೇಳಿ ಎಲ್ಲ ಸಂಘಟನೆ ಒಕ್ಕೂಟದ ವತಿಯಿಂದ ಇವತ್ತು ನಾವು ಅಹೋರಾತ್ರಿ ಧರಣಿಯನ್ನ ಹಮ್ಮಿಕೊಂಡಿದ್ದೀವಿ. ವಿಷಯ ಕೆಲವ್ರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿಲ್ಲ. ಮಧುಸೂದನ್ ಅವರು ಸತತ 2012ರಿಂದ ಹಿಡಿದು 2025, ಈಗ 2005ರಲ್ಲಿ ಕೆಲಸಕ್ಕೆ kannada ಪಾಠ ಮಾಡಲಿಕ್ಕೆ ಸೇರ್ಕೊಂಡಂಥ ವ್ಯಕ್ತಿ ತನ್ನ ರಾಜಕೀಯ ಪ್ರಬಲತೆಯನ್ನು ಬಳಸಿ, ತನ್ನ ರಾಜಕೀಯ ಶಕ್ತಿಯನ್ನು ಬಳಸಿ ಇವರು ವಾರ್ಡನ್ನಾಗಿ ಹಾಸ್ಟೆಲ್ಲಿಗೆ ಪ್ರಾಂಶುಪಾಲ್, ಪ್ರಭಾರ ಪ್ರಾಂಶುಪಾಲರಾಗಿ ಇವರು ಸೇವೆಗೆ ಮಾಡ್ತಾ ನಮ್ಮ ಹೋರಾಟವನ್ನು ಮುಂದುವರ್ಸೋಣ ಅಂತೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಧನ್ಯವಾದಗಳು.
ಈ ದಿನದ ಅಹೋರಾತ್ರಿ ಪ್ರತಿಭಟನಾ ಧರಣಿಯಲ್ಲಿ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರಾದ ದಂಟರಮಕ್ಕಿ ಶ್ರೀನಿವಾಸ್, ಮರ್ಲೆ ಅಣ್ಣಯ್ಯ, ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಮಿತಿಯ ಸದಸ್ಯರು, ತರೀಕೆರೆಯಿಂದ ಶಿವಲಿಂಗಪ್ಪ, ದಲಿತ ಸಂಘಟನೆಯ ಹಿರಿಯ ಮುಖಂಡರು, ವಸಂತಕುಮಾರ್ ತರೀಕೆರೆ, ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಮಂಜಯ್ಯ ಹಾಗೂ ಸಂತೋಷ್, ಕೃಷ್ಣಮೂರ್ತಿ, ಭೀಮ್ ಬ್ರಿಗೇಡ್ ಅರುಣ್ ಕುಮಾರ್, ಮಹಿಳಾ ಸಂಚಾಲಕರಾದ ಯಶೋದಮ್ಮ, ನಿಡಘಟ್ಟದ ನಿರ್ವಾಣಸ್ವಾಮಿ, ಅರುಣ್ ಕುಮಾರ್ ಮತ್ತು ಇತರರು ಭಾಗವಹಿಸಿದ್ದರು.